ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವದ ಪುಟ್ಟ ಕವನಗಳು ನೋಡ್ತೋಣ. ಈ ಒಂದು ಪುಟ್ಟ ಕವನಗಳಂತಕ್ಕಂಥದ್ದು ನಿಮ್ಗೆ ಇಷ್ಟವಾಯ್ತಾ? ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಮೆಂಟ್ಸ್ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಈ ಒಂದು ಕವನವನ್ನ ಬರೀತಾ ಕಲಿತಾ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಒಂದು ಕವನ ನೋಡಿ. ಕನ್ನಡ ನಮ್ಮ ಕನಸು, ನಮ್ಮ ಕನಸು. ಕನ್ನಡ ನನ್ನ ಮನಸ್ಸು, ನನ್ನ ಮನಸ್ಸು. ಕನ್ನಡವನ್ನು ಕನ್ನಡವನ್ನು ಉಳಿಸು, ಕನ್ನಡವನ್ನು ಬೆಳೆಸು, ಕನ್ನಡವನ್ನು ಬೆಳೆಸು. ಎಲ್ಲೆಲ್ಲೂ ಕನ್ನಡವನ್ನು ಪಸರಿಸು. ಮತ್ತೊಮ್ಮೆ ನೋಡಿ, ಕನ್ನಡ ನಮ್ಮ ಕನಸು, ಕನ್ನಡ ನನ್ನ ಮನಸ್ಸು. ಕನ್ನಡವನ್ನು ಉಳಿಸು, ಕನ್ನಡವನ್ನು ಬೆಳೆಸು, ಎಲ್ಲೆಲ್ಲೂ ಕನ್ನಡವನ್ನು ಪಸರಿಸು, ಪಸರಿಸು, ಪಸರಿಸು. Okay, right. ಹಾಗಾದ್ರೆ ಮುಂದಿನ ಕ ಪುಟಕವನ್ನು ತಿಳಿತೋಣವಾ. ಎಲ್ಲೇ ಇರಲಿ, ಎಲ್ಲೇ ಇರಲಿ, ಹೇಗೇ ಇರಲಿ, ಹೇಗೇ ಇರಲಿ, ಕನ್ನಡತನ ಕನ್ನಡತನ ನಮ್ಮದಾಗಿರಲಿ, ಕನ್ನಡತನ ನಮ್ಮದಾಗಿರಲಿ. ಕನ್ನಡ ನುಡಿ, ಕನ್ನಡ ನುಡಿ ಹುಸಿರಾಗಿರಲಿ, ಹುಸಿರಾಗಿರಲಿ. ಕನ್ನಡ ಎಂದಿಗೂ ಹಸಿರಾಗಿರಲಿ, ಕನ್ನಡ ಎಂದಿಗೂ ಹಸಿರಾಗಿರಲಿ. ಕನ್ನಡ ಉಳಿಸುವ, ಕನ್ನಡ ಉಳಿಸುವ ಹಂಬಲ ನಮ್ಮದಾಗಿರಲಿ. ಮತ್ತೊಮ್ಮೆ ನೋಡಿ, ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡತನ ನಮ್ಮದಾಗಿರಲಿ. ಕನ್ನಡ ನುಡಿ ಹುಸಿರಾಗಿರಲಿ, ಕನ್ನಡ ಎಂದಿಗೂ ಹಸಿರಾಗಿರಲಿ. ಕನ್ನಡ ಉಳಿಸುವ ಹಂಬಲ ನಮ್ಮದಾಗಿರಲಿ. ಓಕೆನಾ? ಆ ಅಂತ ಇನ್ನೊಂದು ಪುಟ್ಟ ಕವನ ನೋಡ್ತೋಣ. ಕೆಂಪು ಹಳದಿ ಬಾವುಟ ಹಾರಲಿ, ಕೆಂಪು ಹಳದಿ ಬಾವುಟ ಹಾರಲಿ, ಪ್ರತಿ ಮನದಲ್ಲಿ ಕನ್ನಡ ಉಕ್ಕಲಿ, ಪ್ರತಿ ಮನದಲ್ಲಿ ಕನ್ನಡ ಉಕ್ಕಲಿ.
ರಾಜ್ಯೋತ್ಸವ ಸಂಭ್ರಮ ಬೆಳಗಲಿ, ರಾಜ್ಯೋತ್ಸವ ಸಂಭ್ರಮ ಬೆಳಗಲಿ, ಬೆಳಗಲಿ, ನಮ್ಮ ಕನ್ನಡ ನಾಡು ಸದಾ ಉಳಿಯಲಿ. ಮತ್ತು ನೋಡಿ, ಕೆಂಪು ಹಳದಿ ಬಾವುಟ ಹಾರಲಿ, ಪ್ರತಿ ಮನದಲ್ಲಿ ಕನ್ನಡ ಉಕ್ಕಲಿ. ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಬೆಳಗಲಿ, ನಮ್ಮ ಕನ್ನಡ ನಾಡು ಸದಾ ಉಳಿಯಲಿ, ಉಳಿಯಲಿ, ಉಳಿಯಲಿ. ಇನ್ನೊಂದು ಪುಟ್ಟ ಕವನ ನೋಡ್ತೋಣ. ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು, ಗರ್ವದಿಂದ ಬಾಳು, ನಾ ಕನ್ನಡಿಗನೆಂದು, ನಾ ಕನ್ನಡಿಗನೆಂದು. ಸಾವಿರ ಭಾಷೆಗಳು, ಸಾವಿರ ಭಾಷೆಗಳು ನಾಲಿಗೆಯಲ್ಲಿರಲಿ, ನಾಲಿಗೆಯಲ್ಲಿರಲಿ. ಕನ್ನಡ ಭಾಷೆಯು, ಕನ್ನಡ ಭಾಷೆಯು ಹೃದಯದಲ್ಲಿರಲಿ, ಹೃದಯದಲ್ಲಿರಲಿ. ಕನ್ನಡವೇ ನಮ್ಮಯ ಸರ್ವಸ್ವವಾಗಿರಲಿ. ಮತ್ತು ನೋಡಿ, ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು ನಾ ಕನ್ನಡಿಗನೆಂದು, ಸಾವಿರ ಭಾಷೆಗಳು ನಾಲಿಗೆಯಲ್ಲಿರಲಿ, ಕನ್ನಡ ಭಾಷೆಯು ಹೃದಯದಲ್ಲಿರಲಿ, ಕನ್ನಡವೇ ನಮ್ಮಯ ಸರ್ವಸ್ವವಾಗಿರಲಿ. Okay, right. ಹಾಗಾದ್ರೆ ಈ ಒಂದು ಪುಟ್ಟ ಕವನಗಳಂತ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಹಾಗೆ ಹೆಚ್ಚಿನ ಒಂದು ಕವನಗಳು ಬೇಕಂತಂದ್ರೆ ಕಾಮೆಂಟ್ಸಲ್ಲಿ ಎಸ್ ಅಂತೇಳಿ ಕಾಮೆಂಟ್ಸಲ್ಲಿ ಕಾಮೆಂಟ್ ಮಾಡಿ. ಹೆಚ್ಚಿನ ಕವನಗಳನ್ನ ತೆಗಿಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye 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 ಮಕ್ಕಳೇ.